ರಾತ್ರಿ ನನಗೇನಲ್ಲಿ ಬೆಳವಣಿಗೆ ನಿಮ್ಮಲ್ಲೇ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ, ಇಲ್ಲೇ ಊಟ ಮಾಡ್ತೀನಿ, ನಿಮ್ ಸಂಗಡ ಇರ್ತೀನಿ. ನಂದೇನದಲ್ಲಿ ನಾನು ಇಂಥ ಘಟನೆ ನಡೆದ್ರೆ ಈ ಸುತ್ತ ಹಳ್ಳಿಯಾಗ ಯಾರ್ದು ನಡಿಬಾರ್ದು. ಬೈತದ ಕಾಲ ಮಾಡ್ಕೊಂಡು ಹೆಂಡತಿ ಹೊಡೆಯೋದಕ್ಕೆಲ್ಲ ಎಲ್ಲರ ಜೊತೆಗೆ ಯಾಪ ಹಣ ಯಾರು ಬರ್ತಾರ ಅವ್ರಿಗೆ ನಾವು ಗೌರವ ಕೊಡೋಣ. ನಾನು ಬಹಳ ಮಂದಿ ದೊಡ್ಡ ದೊಡ್ಡ ನೋಡಿದೀವಿ, ಎಲ್ಲರೂ ಇವತ್ತು ದಿವಸ ಎಲ್ಲರೂ ಯಪ್ಪ ಅಣ್ಣ ನೀವು ನಾವು ಅಂದ್ರೆ ಕರ್ಕೊಂಡ್ ಹೋಗ್ತಾರ ಅಂತವ್ರು ನಾವು ನೋಡಿದೀವಿ. ಆದ್ರೆ ಅವ್ರಿಗೆ ಗೌರವ ಕೊಡ್ತೀವಿ. ಇವತ್ತು ಕಟ್ಟ ಕಡೆ ವ್ಯಕ್ತಿ ಕೃಷಿ ಕೂಲಿ ಕಾರ್ಮಿಕ ಬಡವ ಇರ್ಲಿ, ಯಾವ ಜಾತಿ ಹಚ್ಚಿದಾರಲ್ಲಿ ಅವ ಯಪ್ಪ ಅಣ್ಣ ಹೆಂಗ ಅಂದ್ರೆ ಅವ್ರಿಗೆ ನಾವು ನಾನ್ ನೀವು ಯಪ್ಪ ಅಣ್ಣ ನಾವು ನಮಗ್ ಕಾಕಂದ್ರ ಅವ್ರಿಗೆ ಕಾಕ, ನಮ್ ದೊಡ್ಡಪ್ಪ ಅಂದ್ರೆ ಅವ್ರಿಗೆ ದೊಡ್ಡಪ್ಪ, ನಾವು ಅವ್ರಿಗೆ ನಮ್ಮ ಯಾರಿಗೆ ಮಾಡಿದ್ರ ಅವನಿಗೆ ನಿಂದ್ರ ನಿಂದ್ರ ಅಂತ ನಾನು ಏನ್ ಮಾಡ್ಬೇಕು? ಅವ್ನು ಫೋನ್ ಮಾಡ್ದ ಪಾಪ ನನ್ ಗೊತ್ತಿಲ್ಲ, ಸೀದಾ ಬಂದ ನನಗ ಜೋಳದಡಿಗೆ ಅಂದ್ರೆ ನೀನ್ ನೋಡಿದ್ದು ನಾನು ಅಂದ್ರೆ ಇಲ್ಲ ಕ್ಯಾಪ್ ನೀನ್ ನೋಡಿದನಲ್ಲಿ ಅಂತ ಕೇಳಿದೆ. ಇಲ್ಲ ನೋಡಿಲ್ಲ ಅಂದ. ಮತ್ ನೋಡಿಲ್ಲ ಅಂದ್ರೆ ಅವ್ರ ಎಲ್ಲಾರ ಅಂದ್ರೆ ಅವ್ರು ಕರ್ಕೊಂಬಂದ್ ನೋಡ್ತೀನಿ ಹೊಲಿಗೆ ಬಿದ್ದವ ಅಲ್ಲಿ ಏನು ಹೊಲ್ಸಲಾಗ ಅದನ್ನ ಬಿಟ್ಟಿ ಜಗಳನೆ ತಿಳಿದವರು ಓದಿದವರು ಕಾನೂನು ಓದಿ ಮತ್ತೆ ಇದೇ ಕಡು ಬಡವ್ರ ಮ್ಯಾಗ ದಬ್ಬಳಿಕೆ ದೌರ್ಜನ್ಯ ಇವು ನಡೆಯೋದಿಲ್ಲ. ಅದು ಈ ಊರು ಕೊನೆಗೆ ಅದು ಈ ಕಡೆ ಎಲ್ಲ ದೇಶ ದೂರ ಇದ್ದದಕ್ಕ ಅಂತ ನಾವು ಹೋರಾಟ ಮಾಡಿದ್ವಿ ಅಂತಂದ್ರೆ ಸ್ಟೇಷನ್ ಜಾಲಿ ಮುಳುಗ್ ಮಾಡೋದು ಪ್ರತಿಭಟನೆ ಮಾಡ್ಬೇಕಂತ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಎತ್ತಂಗಡಿ ಆಗ್ಯದ. ಅಲ್ಲಿ ಒಬ್ಬ ಗ್ರಾಂಟ್ ರೊಕ್ಕ ನಿಮ್ಗೆಲ್ಲ ನಂಬುವೆ ದುಡ್ಡವು. ಪೊಲೀಸ್ ಸ್ಟೇಷನ್ ಅವರಿಗೆ ಸರ್ಕಾರ ಗಾಡಿ, ಸರ್ಕಾರ ಕ್ವಾರ್ಟರ್ಸ್, ಸರ್ಕಾರ ಡೀಸೆಲ್, ಸರ್ಕಾರ ಡ್ರೈವರ್, ಯಾರ ದುಡ್ಡು? ನೀವೆಲ್ಲ ರೈತರು ಬೆಳೆದಿರ್ತಕ್ಕಂಥ ದುಡ್ಡಿಂದ ಟ್ಯಾಕ್ಸ್ ಕಟ್ಟಿದಂತಲ್ಲ ಅವ್ರು ಎಲ್ಲಿ ಬರ್ತಾರೆ? ಬಂದವ್ರಿಗೆ ಗೌರವ ಇಲ್ಲ. ಮೊನ್ನೆ ಮೊಬೈಲ್ ಇಲ್ಲ, ಈಗ ಯಾರಾದ್ರೂ ಮೊಬೈಲ್ ಇಟ್ಕೊಂಡು ಹೋಗ್ರಿ, ಅಲ್ಲಿ ಮೊಬೈಲ್ ಇಟ್ಕೊಂಡ್ರೆ ನೀ ಏನ್ ಹೇಳ್ತಿ ಹೇಳಪ್ಪ, ನೀ ಏನ್ ಕಾನೂನು ಹೇಳ್ತಿ? ಕಾನೂನು ಓದಿ ಬಂದೆ, ನೀವೇ ತಪ್ಪು ಮಾಡ್ಲಕತ್ರಿ. ಕುರಿ ಇದ್ದಂಗ ಅದಕ್ಕೆ ಕುರಿ ಕರ್ಕೊಂಡು ಕರ್ಕೊಂಡು ಹೋಗಿ ಹಿಡ್ಕೊಂಡು ಹಿಡ್ಕೊಂಡು ದೇವ್ರ ಮುಂದೆ ಸುತ್ತಲೂ ಬೀರ್ ಕರ್ಸಿ ಬಡದು ತಿನ್ಸಿ ನಿಮ್ಮೂರ ಹೇಳ್ ಹೋತಾರ ಅವ್ರು. ಹೌದಲ್ಲ? ಅದ್ರ ಅದು ಕುರಿ ಕಡೆಯೋದು ಬಿಡ್ರಿ. ದೇವ್ರ ಹೆಸರ ಮ್ಯಾಗ ಊಟ ನಿಮ್ಗೆ ಎಲ್ಲಿ ಸಿಗಲ್ಲ. ಇದೇ ಊಟ ಒಂದದು, ಇದೇ ನಿಮ್ಮ ದೇಹ ಕಾಪಾಡ್ತದೆ, ನಿಮ್ಮ ಆರೋಗ್ಯ ಕಾಪಾಡುತ್ತೆ ಇದು. ಅದಕ್ಕೆ ಎಲ್ಲರೂ ದುಶ್ಚಟಲಿಂದ ದೂರ ಆಗ್ಬೇಕು. ಯಾರು ಬೀಡಿ ಕ್ಷೇತ್ರ ಅಂದ್ರೆ ಬೀಡಿ ಮೊದಲು ಏನಂತ ಕ್ಷೇತ್ರ ಇರ್ತಾರೆ, ರೈತರು ಇರ್ತಾರಲ್ಲ, ಬೆಳೆ ಹೊಡಿತರು ಹೆಚ್ಚಿನ ಸ್ವಲ್ಪ ಒಂದು ದಮ್ಮ ರೆಡಿ ನಿಂದ್ರಲಿ. ಉಮೇಶ್ ಮುದ್ನಾಳಕ್ಕಿಂತ ತವ್ರು ಓದಿಸ್ಬೇಕಪ್ಪ ಅಂತ ಕನಸು ಕಟ್ರಿ. ಯಾಕಂದ್ರೆ ಈ ಪರವತಿ ಆಲಿಗೆರೆ ಒಂದು ಹುಡುಗನ ಆ ಲಕ್ಷ್ಮಣ ಅಂತ ಹೇಳಿ ಹೋಟ್ಲದ ತಟ್ಟಿ ಕಟ್ಟಿಬಿಟ್ಟು ಕಡೆ ಒಂದ್ ಕಡೆ ಹೋಟ್ಲ ಚಾ ಕುಡಿ ಅಂದ್ರೆ ಇವೆಲ್ಲ ಕುಡಿದೆ. ಆ ಹುಡುಗ ಈಗ BA MA ಮಾಡಿ ಕೇಸ್ ಮಾಡಿಸಿ ತಹಸೀಲ್ದಾರ್ DC ಆಗ್ಬೇಕಂತ ಕನ್ಸು ಕಟ್ಟಾನ. ನನಗಂದೆ ಈ ಊರಾಗಿರ್ಬೇಡ, ಇಲ್ಲ ಊರಾಗ ಲಾಗ ಸುಳ ಮಕ್ಕಳ ಊರು ಬಿಡ, ನೀನು ಊರು ಬಿಟ್ರೆ ಉದ್ಧಾರ ಆಗ್ತಿ. ಇಲ್ಲಿದ್ದಂದ್ರೆ ಆಯ್ತು, ನಿನಗೆ ಕರೆಸ್ತಾರಂತ ಹೇಳಿಬಂದಿನಿ ಇವತ್ತು. ಅವ ಲಕ್ಷ್ಮಣ ಅಂತ ಹೋಟ್ಲ್ ಅಂತ ನಿನಗೆ ಇಲ್ಲಿ ಇಟ್ಕೊಂಡು ನನಗೆ ಚಾ ತಂದು ಕೊಡ್ಲಾಕತ್ತಾನ ಒಟ್ಟು. ಮುಂದೆ DC ಆದ್ರೆ ನಾನೇ ನಮಸ್ಕಾರ ಹೊಡಿತಾನೆ ನನಗೆ ತಂದು. ನೀ ಇಲ್ಲಿ ಇರ್ಬೇಡ, ಊರು ಬಿಡು, ಊರಾಗೆಲ್ಲ ಅಡ್ಬಿಟ್ಟು ಸುಳ ಮಕ್ಕಳಾರ, ನಿನ್ನ ದಾರಿ ತಪ್ಪಿಸೋದ ಕಡ್ತ ಮೊದಲು ಊರು ಬಿಟ್ಟು ಓದಿ ಕೇಶಿ ಬಾ, ನಿನ್ನ ಊರಾಗ ಹಾಕಿ ಮೆರವಣಿಗೆ ಮಾಡಿ ಕೇಸಿ ನಿನ್ಗೆ ಇಡೀ ರಾಜ್ಯದ ಮಂದಿ ನಿನ್ನ ಕಡೆ ತಿರುಗಿ ನೋಡಂಗ್ ಮಾಡ್ತೀನಿ ಅಂತ ಹೇಳಿ ವಾ. ಯಾವ್ದೋ ಅಲ್ಲಿಗೆ ಅರ್ಗಣಿ ಮಾಡಿ ಅವತ್ತು ದಿವಸ ಯಾವ ಇಲ್ಲ, ಈ ಒಂದೇ ಊರು. ಇದು 45 ಹಳ್ಳಿ ಮಂದಿ ಇಲ್ಲಿ ಕರ್ತಾನ. ಸೈದಾಪುರ ಒಳ್ಳೆ ಸೈದಾಪುರ 15 ಹೆಣ್ಮಕ್ಳು ಕೆಲಸ ನಮ್ಮವ್ರನ್ನ ಕರ್ನಾಟಕ ಹೋಗ್ಲಕ್ ಬರಲ್ಲ, ಎಟಕ್ ಬಂದೈತೆ ನಡಿ ಹೊರಗ್ ಕೂಲಿ ಮಾಡ್ಕೊಂಬಂದ್ ಮೊದ್ಲು ಕೊಡ್ಬೇಕಲ್ಲ ಕುಡ್ಲೆ. ಒಬ್ಬರು ಹೆಣ್ಮಕ್ಳು ಕೆಲಸ ಕೊಡೋದು ಕೇಳ್ತಾರೆ. ಮಟನ್ ತಿನ್ನಲ್ಲ ಅವರು. ಮಟನ್ ಅಂದ್ರೆ 1 ಕಿಲೋಮೀಟರ್ ಹೋಗ್ತಾರೆ, ಹೆಚ್ಚು ತಿನ್ನಲ್ಲ. ಅವ್ರ ಹೆಣ್ಮಕ್ಳು ಯಾರು ಅಂದ್ರೆ ಅವ್ರ ಹೆಣ್ಮಕ್ಳು ಕಳಿಸ್ತಾರೆ ನೋಡ್ರಿ. ಅವರು 600-1200 ಕಿಲೋಮೀಟರ್ ಬಂದು ಹೊಲಕ್ಕೆ ಹೇಳ್ತಾರೆ. ನಾವು ಹೊಲ ಮನೆ ಇಟ್ಕೊಂತ ಮತ್ತೆ ಬೆಂಗಳೂರು ಹೋಗ್ತೀವಿ. ವಾದಿವನ 4 ದಿವಸ ಹುಡುಕ ರೊಕ್ಕ ತಂದು ತಂದೆ ದೊಡ್ಡ ಒಂದು ಗುಡ್ಸ ಕಟ್ಕೊಂಡ್ ಮನೆ ಮಾಡ್ತೀವಿ ನೋಡ್ರಿ. ಅವ್ರು ಹೆಣ್ಮಕ್ಳು ಹೊಲಕ್ಕೆ ಕಳ್ಸಲ್ಲ ದುಡ್ಯಾಕ. ನಾವು ಅವ್ರು ಕಳಿಸ್ತೀವಿ, ನಾವು ದುಡ್ತೀವಿ, ಉದ್ಧಾರ ಆಗಿಲ್ಲ. ಅವ್ರು ಉದ್ಧಾರ ಬರೀ ಅಂಗಡಿ ಇಟ್ಟರೆ ಯಾಕೆ ನಾವು ಅಂಗಡಿ ತೋರಿಸ್ತೀವಿ. ಆಂಧ್ರದವ್ರು ಬಂದು ಇವೆಲ್ಲ ಜಾತ್ರೆ ಹೋದ್ರೆ ನೀವು ಅವ್ರು ಬಂದು ಗದ್ದೆ ಮಾಡಿದ್ಮೇಲೆ ನೀವು ಮಕ್ಕಳಂದ್ರೆ ಯಾತ್ರ ಈಗ ಯಾರು ಮಾಡ್ಕೊಂಡ್ಬಿಡ್ತಾರೆ ಇಲ್ಲಿ ಇರ್ತಾರ ಅವ್ರು. ಯಾರ್ಯಾರು ಮೊಬೈಲ್ ನಂಬರ್ ಕೊಡಲ್ಲ, ಈ ನಂಬರ್ ಯಾರು ಮಾಡ್ಕೊಂತಾರೆ, ನಿಮ್ಗೆ ಅಪ್ಡೇಟ್ ನಾ ಯಾವಾಗ ಬರ್ತೀವಿ ಅಂತ ನಿಮ್ಗೆ ಮೈಕ್ ಕೊಟ್ಟು ನಿಮ್ಮ ಮನೆಗೆ ಮೆಸೇಜ್ ಕೊಟ್ಟು ಬರ್ತಕ್ಕಂಥ ವ್ಯವಸ್ಥೆಗೆ ನಾವು ಮುಂದಾಗ್ತೀನಿ.
ಜೋಳದಡಗಿ ಗ್ರಾಮದಲ್ಲಿ ಬಡವರಿಗೆ ಅನೇಕ ರೀತಿಯಿಂದ ಭಾಳ ಅನ್ಯಾಯವನ್ನು ಮಾಡುತ್ತಿದ್ದಾರೆ. ಕಡು ಬಡವರಿಗನ್ನು ಭಾಳಷ್ಟು ತ್ರಾಸು ಕೊಡುತ್ತಿದ್ದಾರೆ. ಅವ್ರಿಗೆ ಏನಾದ್ರೆ ಕಠಿಣ ಕ್ರಮ ಇದನ್ನು ತಗೋಬೇಕು. ಆಮೇಲೆ ನಾವು ಇಲ್ಲಕಂದ್ರೆ ನಮ್ಮ ಉಮೇಶಣ್ಣವ್ರು ಕರ್ಕೊಂಡು ಬಂದ್ಗೇಸಿ ಅದು ಏನು ಮಾಡ್ಬೇಕಾದ್ರೆ ನಾವು ಮಾಡುತ್ತಿದ್ದೇವೆ. ನಿಮ್ಮ ಮುಂದೆ ಪೊಲೀಸ್ ಸ್ಟೇಷನ್ ಆಗಲಿ ಯಾವುದಲ್ಲ ನಮಗೂ ಗೊತ್ತದ. ನಾವೇನು ಕ್ರಮ ತಗೋಬೇಕಾದ್ರೆ ತಗೊಂತೀವಿ. ಬಡವರಿಗೆ ಅಷ್ಟೊಂದು ಕೀಳವಾಗಿ ತಿಳ್ಕೊಬೇಡ್ರಿ. ಇನ್ನು ಮುಂದೆ ಉಮೇಶ್ ಮುದ್ದಣ್ಣ ಮುಖಾಂತರ ಬಂದು ಅದೇನು ಸಮಸ್ಯೆ ಮಾಡ್ಬೇಕಾದ್ರೆ ನಮ್ಮ ಮುಂದೆ ಮಾಡ್ತಿದ್ವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಅಂತೇಳಿ.
ಜೋಳದಡಗಿ ಗ್ರಾಮದಲ್ಲಿ, ವಡಗೇರಿ ತಾಲೂಕು, ಯಾದಗಿರಿ ಜಿಲ್ಲೆಯಲ್ಲಿ ಇಂಥ ದಬ್ಬಾಳಿಕೆ ಆಗುವಂಥ ಎಲ್ಲ ಕೂಲಿ ಕಾರ್ಮಿಕರಿಗೆ ದಬ್ಬಾಳಿಕೆ ಆಗುವಂಥ ಇವು ಎಲ್ಲರಿಗೆ ಸವನಾಗಿ ನ್ಯಾಯ ಬೇಕು, ಸವನಾಗಿ ಎಲ್ಲ ಒಂದು ಹೊಂದಾಣಿಕೆ ಇರಬೇಕು. ಇಂಥ ಯಾವುದೊಂದು ದಬ್ಬಾಳಿಕೆ ಮಾಡ್ಕೊಂಡು ಹೋದರೆ ಅವರಿಗೆ ನ್ಯಾಯ ಕೊಡಬೇಕು ಮತ್ತು ಅವರಿಗೆ ಕಾನೂನು ಕ್ರಮ ತಗೋಬೇಕು ಅಂತ ನಾವು ಈ ಮುಂದಿನ ದಿನಗಳೇ ಈ ಥರ ಆಗಲಿಲ್ಲ ಅಂದರೆ ಎಚ್ಚರಿಕೆಯಿಂದ ನಾವು ಹೋರಾಟಕ್ಕೆ ಸ್ಟ್ರೈಕ್ ಮಾಡಬೇಕು ಅಂತೇಸಿ ನಾವು ಈ ಮುಂದಿನ ಕಾನೂನು ಕೈಗೊಳ್ಳುತ್ತೇವೆ.
ನಿಮ್ಮ ಹೆಸರು?
ಗೋಜುರಾಜ.
Yadgir ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಜೋಳದಡಗಿ ಗ್ರಾಮದಲ್ಲಿ ಕಡು ಬಡವರು, ಕೃಷಿ ಕೂಲಿ ಕಾರ್ಮಿಕರು, ಬಡವರು ಹೆಚ್ಚಾಗಿರ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಕೆಲವು ಪಟ್ಟಭದ್ರ ಶಕ್ತಿಗಳು ನಿರಂತರ ಅವ್ರಿಗೆ ದೌರ್ಜನ್ಯ, ದಬ್ಬಾಳಿಕೆ ಮಾಡ್ತಾ, ಅವ್ರಿಗೇನದ ಮಾರಣಾಂತಿಕ ಹಲ್ಲೆ ಮಾಡ್ತಾ, ಪೊಲೀಸ್ ಸ್ಟೇಷನ್ದಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡದೆ ಅವರ ಸೃಷ್ಟಿ ಅವರ ಚಾಳಿ ಆಗ್ಯದ. ಆದ್ರೆ ನನ್ನ ಗಮನಕ್ಕೆ ಬಂದಾಗ ಆ ಊರಿಗೆ ಹೋಗಿ ಇವತ್ತೇನದ ಜಾಗೃತಿ ಜಾಥಾ, ತಳಮಟ್ಟದ ಸಮುದಾಯಗಳ ಜಾಗೃತಿ ಜಾಥಾ ಮತ್ತು ಸಭೆ ಮಾಡಿದ್ವಿ. ಇನ್ನು ಮ್ಯಾಗ ಇಂಥವೆಲ್ಲ ನಡೆದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಕೇಸಿ ಜೈಲು ಊಟ ಮಾಡಂಗ ಪರಿಸ್ಥಿತಿ ಮಾಡ್ಬೇಕಾಗ್ತದ. ಮುಂದಿನ ದಿವಸದಲ್ಲಿ ಅವ್ರ ಮ್ಯಾಗ ರೌಡಿ ಶೀಟ್ ಮಾಡ್ಬೇಕಾಗ್ತದ. ರೌಡಿ ಶೀಟ್ ಓಪನ್ ಮಾಡ್ಬೇಕಂತಕ್ಕಂಥದ್ದು ಹೋರಾಟ ಮಾಡತಕ್ಕಂಥ ವ್ಯವಸ್ಥೆ ನಡೆದದ. ಇನ್ನು ಮ್ಯಾಗ ಯಾವುದೇ ಕಾರಣಕ್ಕೆ ಅಲ್ಲಿರ್ತಕ್ಕಂಥ ಕಡುಬಡವರು, ಕೃಷಿ ಕೂಲಿ ಕಾರ್ಮಿಕರು, ಎಲ್ಲ ಸಮುದಾಯದವರು ಅವ್ರು ಯಾರನ್ನ ತಡಿಕಂದ್ರು ಇವು ಪಟ್ಟಭದ್ರ ಶಕ್ತಿಗಳು ಏನಾದ್ರೂ ಅವ್ರು ಕಿರುಕುಳ ಕೊಟ್ರು ಅಂದ್ರೆ ನಿರಂತರವಾಗಿ ಉಗ್ರ ಹೋರಾಟ ಅದೇ ಊರಿನಲ್ಲಿ ಒಂದು 5,000 ಜನ ಸೇರಿಸ್ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಕೇಸಿ ಅವ್ರಿಗೆ ಜೈಲಿಗೆ ಕಟ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದಾರೆ.